ಸ್ಟ್ಯಾನಿಸ್ಲಾವ್ಸ್ಕಿ ನಟ, ನಿರ್ದೇಶಕ ಹಾಗೂ ಶಾಸ್ತ್ರೀಯವಾದ ನಟನಾ ಕಲಿಕೆ ಕ್ರಮವನ್ನು ಜಗತ್ತಿಗೆ 20ನೇ ಸೆಂಚುರಿನಲ್ಲಿ ತೋರಿಸಿಕೊಟ್ಟ ಮಹಾನ್ ನಿರ್ದೇಶಕ ಒಬ್ಬ ಸ್ಟ್ಯಾನಿಸ್ಲಾವ್ಸ್ಕಿ. ಅವರ ಬಗ್ಗೆ, ಅವರ ಪುಸ್ತಕದ ಬಗ್ಗೆ ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇವತ್ತು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನೀವು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಾವು ಇವತ್ತು ಪಾಠನ ಇಲ್ಲಿಂದ ಶುರು ಮಾಡೋಣ. ಇದನ್ನು ನೀವು ಸಿನಿಮಾ ಶೂಟಿಂಗ್ ಸ್ಪಾಟ್ ಅಂತ ಅಂದ್ಕೊಳ್ಳಿ, ಅಥವಾ ಒಂದು ನಾಟಕದ ಸ್ಟೇಜ್ ಮೇಲೆ ಹಾಕಿದ ಸೆಟ್ ಅಂತಾರು ಅಂದ್ಕೊಳ್ಳಿ. ಸಿನಿಮಾದಲ್ಲಿನ ಅಭಿನಯಕ್ಕೂ ರಂಗಭೂಮಿಯಲ್ಲಿನ ಅಭಿನಯಕ್ಕೂ ಸೀರಿಯಲ್ಲಿನ ಅಭಿನಯಕ್ಕೂ ಇರುವ ವ್ಯತ್ಯಾಸ ಏನು, ಸಾಮ್ಯತೆ ಏನು, ಎರಡನ್ನೂ ಹೇಗೆ ಬೇರೆ ಬೇರೆ ರೀತಿಯಲ್ಲಿ ತಯಾರಿ ನಡೆಸ್ಕೋಬೇಕಾಗತ್ತೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ಆ್ಯಕ್ಟ್ ಮಾಡೋ ಏರಿಯಾ, ಪ್ಲೇಸು, ಇರೋ ಪ್ರಾಪರ್ಟಿ, ಸೆಟ್ಸು ಎಲ್ಲದನ್ನೂ ಅಬ್ಸರ್ವ್ ಮಾಡಬೇಕು, ನೋಡಬೇಕು, ಅದರೊಟ್ಟಿಗೆ ಅನುಸಂಧಾನ ನಡೀಬೇಕು. ಆ ಪ್ರಾಪರ್ಟಿ ಜೊತೆಗೆ, ವಸ್ತುಗಳ ಜೊತೆಗೆ ನಿಮ್ಮ ಸಂಬಂಧ ಬೆಳಿಬೇಕು. ಯಾರೋ ಸೆಟ್ ಹಾಕಿದ್ದಾರೆ ಅಥವಾ ಸ್ಕ್ರೀನ್ ಡೆಕೋರೇಷನ್ಗೆ, ಸ್ಕ್ರೀನ್ ರಿಚ್ನೆಸ್ಸಿಗೆ ಅಂತ ಯೋಚನೆ ಮಾಡೋದಲ್ಲ. ಅಭಿನಯಿಸೋದು ಅಂದರೆ ಬರೀ ಡೈಲಾಗ್ ಹೇಳೋದು, ನಿಂತ್ಕೊಂಡು ಡೈಲಾಗ್ ಒಪ್ಸೋದು ಅಷ್ಟೇ ಅಲ್ಲ. ಅಭಿನಯ ಅನ್ನುವಂಥದ್ದು ನಿಮಗೆ ಅದಕ್ಕೆ ಪೂರಕವಾದ ಅನೇಕ ಅಂಶಗಳು ಸುತ್ತಮುತ್ತ ಇರ್ತವೆ. ಅವೆಲ್ಲವೂ ಕೂಡ ನಿಮ್ಮ ಅಭಿನಯನ ಬೂಸ್ಟ್ ಮಾಡ್ತಾ ಇರ್ತವೆ. ನೀವು ಅದಕ್ಕೆ ಹೊಂದಿಸ್ಕೊಂಡಿರಬೇಕು. ಇಲ್ಲಾಂದ್ರೆ ನೀವು ಒಬ್ಬ ಶ್ರೇಷ್ಠ ನಟ ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ಅಭಿನಯಿಸುವಾಗ ನಟನ ಮೋಟಿವೇಶನ್ನು, ನಟನ ಗುರಿ ಕ್ಲಿಯರ್ ಆಗಿರಬೇಕು. ನಾನು ಏನು ಮಾಡಬೇಕು, ನಾನು ಏನು ಎಲ್ಲಿ ಹೋಗಬೇಕು, ಎಲ್ಲಿ ನೋಡಬೇಕು, ಯಾವುದನ್ನು ಟಚ್ ಮಾಡಬೇಕು, ಯಾವುದನ್ನು ಟಚ್ ಮಾಡಬಾರ್ದು, ಇದೆಲ್ಲವೂ ಕೂಡ ಕ್ಲಿಯರ್ ಆಗಿರಬೇಕು. ಅದಕ್ಕೆ ಬಹಳ ಮುಖ್ಯವಾಗುವುದು ಗಮನದ ಕೇಂದ್ರೀಕರಣ, ಕಾನ್ಸಂಟ್ರೇಷನ್, ಇನ್ವಾಲ್ವ್ಮೆಂಟ್. ಇಲ್ಲಿ ನೋಡಿ, ಇದೊಂದು ನ್ಯಾಚುರಲ್ ಪ್ರಕ್ರಿಯೆ. ಸಬ್ಜೆಕ್ಟ್ ಅಂತ ಕೊಟ್ಟಿದ್ದು ಇವು ಏನು, ರಿಲೇಷನ್ಶಿಪ್ ಏನು, ನೀವು ಈ ಸಂಬಂಧದೊಂದಿಗೆ ಹೇಗೆ ಇದು ಮಾಡ್ತೀರಾ ಅನ್ನೋದಷ್ಟೇ ಇವ್ರಿಗೆ ಕೊಟ್ಟಿರೋ ಸಬ್ಜೆಕ್ಟು. ಅಭಿನಯ, ಪಾತ್ರ, ಡೈಲಾಗು, ಬ್ಲಾಕಿಂಗು ಇವೆಲ್ಲ ಅಂತ ಹೇಳಿದ ತಕ್ಷಣ ಒಂದೊಂಥರ ಈ ನಟರಿಗೆ ಥರ ಮೂರನೇ ಕೈ ಬಂದಂಗೆ ಆಗುತ್ತೆ. ಯಾಕಂದರೆ ರೆಗ್ಯುಲರ್ ದಿನದಲ್ಲಿ ಅಭ್ಯಾಸ ಇರಲಿಲ್ಲ, ಇರಲ್ಲ. ಆ ಕಾರಣಕ್ಕೋಸ್ಕರ ನಾವೇನು ಮಾಡ್ತೀವಿ, ಕೃತಕವಾಗಿ ಅಭಿನಯವನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡ್ತೀವಿ. ಆ ಪ್ರಾಣಿಯೊಂದಿಗೆ, ಆ ವಸ್ತುವಿನೊಂದಿಗೆ, ಆ ಮನುಷ್ಯರೊಂದಿಗೆ, ಆ ವ್ಯಕ್ತಿಗಳೊಂದಿಗೆ ನಿಮ್ಮ ದೈನಂದಿನ ರಿಲೇಷನ್ಶಿಪ್ ಹೇಗಿರುತ್ತೆ ಅದನ್ನೇ ಮಾಡ್ತಾ ಹೋಗ್ತೀರಿ. ಅಭಿನಯ ಅಂದರೆ ಒಂದು ಪಾತ್ರದ ನೈಜ ಅನುಸಂಧಾನ ಆಗಿರಬೇಕು. ಆರ್ಟ್ ಅನ್ನೋದು ಎಕ್ಸ್ಟ್ರೀಮ್ ಆಫ್ ರಿಯಾಲಿಟಿ. ಅಭಿನಯ ಅನ್ನೋದು ಪೂರ್ಣ ಸತ್ಯ ಅಲ್ಲ, ಸತ್ಯದ ಅನುಭವವನ್ನು ಕೊಡೋದಿದೆಯಲ್ಲ ನಟನ ಸಮರ್ಪಕವಾದ ಅಭಿನಯದ ಶಕ್ತಿ ಹಾಗೂ ಸಾಮರ್ಥ್ಯ. ಈಗ ನೀವು ಇಲ್ಲಿ ನ್ಯಾಚುರಲ್ ಆದ ಕ್ಯಾರೆಕ್ಟ್ರು, ನ್ಯಾಚುರಲ್ ಆದ ಪ್ರಾಪರ್ಟಿ, ನ್ಯಾಚುರಲ್ ಆದ ಅಟ್ಮಾಸ್ಫಿಯರು ಮತ್ತು ನ್ಯಾಚುರಲ್ ಆದ ಪ್ರಾಣಿ ಇವುಗಳೊಂದಿಗೆ ನೀವು ಇವತ್ತು ತಯಾರಿನ ನಡೆಸಿದಿರಿ, ಎನ್ಯಾಕ್ಟ್ ಮಾಡಿದಿರಿ, It's okay, separate content ಕೊಟ್ಟಿದ್ದಾರೆ. ಬಟ್ ಸಬ್ಜೆಕ್ಟು ನೀವು ಇದನ್ನೇ ನೀವು ಏನು ಮಾಡಬೇಕು, ಆರ್ಟಿಫಿಷಿಯಲ್ ಅಟ್ಮಾಸ್ಫಿಯರೊಂದಿಗೆ ಒಂದು ಆರ್ಟಿಫಿಷಿಯಲ್ ನಾಯಿ ಇಟ್ಕೊಂಡು ಅಥವಾ ಒಂದು ಆರ್ಟಿಫಿಷಿಯಲ್ ಅಥವಾ ಏನು ಇಟ್ಕೊಂಡು ನೀವು ಆ ಪ್ರಯತ್ನ ಮಾಡೋಕ್ಕಾಗತ್ತಾ? ಇದು ಪ್ರಶ್ನೆ. ಇದೇ ಫೀಲನ್ನು ಕೊಡೋಕ್ಕಾಗತ್ತಾ? ಇದು ವೆರಿ ಇಂಪಾರ್ಟೆಂಟ್. ಪ್ರಯತ್ನ ಮಾಡಿ, ಆಗುತ್ತೆ. ನಿಮಗೆ ಇದೊಂದು ಸುಲಭವಾದ ವಿಧಾನ. ಆರ್ಟಿಫಿಷಿಯಲ್ ಆದ ಅಟ್ಮಾಸ್ಫಿಯರ್ ಸೃಷ್ಟಿ ಮಾಡಿಕೊಂಡು ಅಲ್ಲಿ ನೀವು ಅಡಾಪ್ಟ್ ಆಗಿ ಅಡ್ಜಸ್ಟ್ ಆಗಿ ನೀವು ನಿಮ್ಮನ್ನು ತೊಡಗಿಕೊಳ್ಳೋದು ಭಾಳ ಕಷ್ಟ ಆಗ್ಬಿಡುತ್ತೆ. ಅದಕ್ಕಿಂತ ಮುಂಚೆ ನಿಮ್ಮ ನ್ಯಾಚುರಲ್ ಸೋರ್ಸಸಲ್ಲಿ ನೀವು ಕಂಡ್ಕೊಳ್ತಾ ಹೋಗುವಂಥದ್ದು ಒಂದು ಒಳ್ಳೆಯ ಕಲಿಕೆಯ ಕ್ರಮ. ಆ ಪ್ರಯತ್ನವನ್ನು ನೀವು ಮಾಡೋಕ್ಕೆ ಪ್ರಾರಂಭ ಮಾಡ್ತೀರಿ ಅಂತ ನಾನು ಅನ್ಕೋತೇನೆ. ಮುಖ್ಯವಾಗಿ ಅಭಿನಯದಲ್ಲಿ ನೀವು ಏನು ಮಾಡ್ತೀರಿ ಅನ್ನೋದನ್ನು ಮೊದಲು ನೀವು ನಂಬಬೇಕು, ಬೇರೆಯವರು ನಂಬುವಂತಿರಬೇಕು. ಅಭಿನಯ ಅಂತಲ್ಲ, ನೀವು ಯಾವುದನ್ನು ಮಾಡಿದರೂ ಕೂಡ ಮೊದಲು ಅದನ್ನು ನೀವು ನಂಬಬೇಕು. ಒಂದು ಕೃತಿ ಬರೀಲಿ, ಒಂದು ನಾಟಕ ಬರೀಲಿ, ಒಂದು ಹಾಡು ಬರೀಲಿ, ಒಂದು ಕವನ ಬರೀಲಿ, ಒಂದು ಡೈರೆಕ್ಷನ್ ಮಾಡಲಿ, ಏನೇ ಮಾಡಿದರೂ ಕೂಡ ಮೊದಲು ಅದನ್ನು ನೀವು ನಂಬಬೇಕು. ಇದಕ್ಕೂ ಮುಂಚೆ ನೀವು ಒಂದು ದೃಶ್ಯವನ್ನು ಮಾಡಿ ತೋರಿಸಿದ್ರಲ್ಲ, ಆ ದೃಶ್ಯವನ್ನು ಒಂದ್ಸರಿ ರಿಪೀಟ್ ಮಾಡಿ ಅದನ್ನು ಪುನಃ ಮಾಡೋಕ್ಕೆ ಪ್ರಯತ್ನ ಮಾಡಿ, ಟ್ರೈ ಮಾಡಿ ನೋಡೋಣ. ಎಸ್, ಕಮಾನ್, ಪೊಸಿಷನ್ ತೊಗೊಳ್ಳಿ. ಓಕೆನಾ? ರೆಡಿನಾ? Okay, start. Yes, very good. ಇದೊಂದು ಭಾಳ ಒಳ್ಳೆಯ ಪ್ರಯತ್ನ. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕಾಮೆಂಟ್ ಮಾಡ್ತೀನಿ. ನಟ, ನಿರ್ದೇಶಕ, ಲೇಖಕ ಸ್ಟ್ಯಾನ್ಸ್ಲವಾಸ್ಕಿ ಒಂದು ಅದ್ಭುತವಾದ An Actor Prepares ಅನ್ನೋ ಪುಸ್ತಕವನ್ನು ರಂಗ ಜಗತ್ತಿಗೆ ಅಥವಾ ನಟನಾ ಕಲಿಕೆಯ ಅನುಕೂಲವಾಗೋ ರೀತಿಯಲ್ಲಿ ಒಂದು ಅದ್ಭುತವಾದ ಪುಸ್ತಕವನ್ನು ರಚಿಸಿದ್ದಾರೆ. ಅದನ್ನು ಕನ್ನಡದಲ್ಲಿ KV ಸುಬ್ಬಣ್ಣವರು ಮನೋಜ್ಞವಾಗಿ ಅದನ್ನು ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಇದು ಬಹುಶಃ ನಟನ ಕಲಿಕೆಯವರಿಗೆ ಭಾಳ ಅದ್ಭುತವಾದ ಕೈಪಿಡಿ ಅಂತಲೇ ನನ್ನ ಭಾವನೆ. ಎಲ್ಲರೂ ಇಟ್ಕೊಂಡ್ರೆ ನಟನೆ ಅಧ್ಯಯನಕ್ಕೆ, ಅದು ಸಿನಿಮಾ ಇರಲಿ, ರಂಗಭೂಮಿ ಇರಲಿ, ಯಾವುದೇ ಇರಲಿ, ಅದರ ಕಲಿಕೆಗೆ ಬಹಳಷ್ಟು ಅನುಕೂಲ ಆಗುತ್ತೆ. ದಯವಿಟ್ಟು ಈ ಪುಸ್ತಕ ನಿಮ್ಮೊಟ್ಟಿಗೆ ಇಟ್ಕೊಳ್ಳಿ ಅಂತ ಹೇಳ್ತಾ, ಸ್ಟ್ಯಾನ್ಸ್ಲವಾಸ್ಕಿ ಆ್ಯಕ್ಟಿಂಗ್ ಪ್ರಿಪೇರ್ ಇದ್ರ ಬಗ್ಗೆ ನನ್ನದೇ ಆದ ಸಪ್ರೇಟ್ ಕಾಮೆಂಟ್ರಿ ಇದೆ, ಅದನ್ನು ನಾನು ಇನ್ನೊಮ್ಮೆ ಹೇಳ್ತೀನಿ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನೀವು ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮಿತ್ರರೇ, thank you, ಧನ್ಯವಾದಗಳು, ನಮಸ್ತೆ.